ಸರ್ವೇಭ್ಯೋ ನಮಸ್ಕಾರ. ಎಲ್ಲರನ್ನೂ ಕೂಡ ನಮಸ್ಕರಿಸ್ತಾ ಆತ್ಮೀಯವಾಗಿ ಆರೋಹಿ ತ್ರೈವಾರ್ಷಿಕ ಸಂಗೀತ ಸಮಾರೋಹದ ಎರಡು ದಿನಗಳ ಸಂಗೀತ ಸಮಾರಾಧನೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಎರಡು ದಿನಗಳ ಕಾಲ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಮುಖವಾದ ಉದ್ದೇಶ ಮಕ್ಕಳ ಪ್ರತಿಭೆಗೆ ಈ ವೇದಿಕೆಯನ್ನು ಕೊಡಬೇಕು ಅಂತ. ಹಾಗಾಗಿ ಎರಡು ದಿನಗಳ ಕಾಲ ಮಕ್ಕಳು ಮತ್ತು ಯುವ ಕಲಾವಿದರೇ ಈ ವೇದಿಕೆಯಲ್ಲಿ ರಂಜಿಸಲಿದ್ದಾರೆ. ಎಲ್ಲ ಹಿರಿಯರ ಹರಕೆ ಆಶೀರ್ವಾದ ಆ ಮಕ್ಕಳ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ನಮ್ಮ ಸ್ಥಳೀಯ ಅಧಿದೇವತೆ ಶಿರಸಿಯ ಮಾರಿಕಾಂಬೆ ಶ್ರೀ ಮಹಾಗಣಪತಿಯ ಸನ್ನಿಧಿಯಲ್ಲಿ ಪ್ರಾರ್ಥಿಸ್ತಾ ಆಗಮಿಸಿದ ಎಲ್ಲ ಪಾಲಕ ಬಂಧುಗಳು, ಆಹ್ವಾನಿತರು ಹಾಗೂ ಶ್ರೋತೃಗಳನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಆರೋಹಿ ಸಂಗೀತ ವಿದ್ಯಾಲಯವನ್ನು ನಡೆಸ್ತಾ ಇರುವಂಥ ನಮ್ಮ ಮನೆಯವರು ಶ್ರೀಮತಿ ದೀಪಾ ಶಶಾಂಕ್, ಹಾಗೆ ಅವರ ಗುರುವೃಂದ ಇವತ್ತು ಗೋಕರ್ಣದ ಸ್ವರಾತ್ಮ ಗುರುಕುಲ ಅದನ್ನು ನಡೆಸ್ತಾ ಇರುವಂಥ ಡಾಕ್ಟರ್ ಹರೀಶ್ ಹೆಗಡೆಯವರು ಇಲ್ಲಿ ಆಗಮನಿಸಿದ್ದಾರೆ. ಅವ್ರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಡಾಕ್ಟರ್ ಹರೀಶ್ ಹೆಗಡೆಯವರು, ಹಾಗೆ ಅವರು ಶ್ರೀಮತಿಯವರಾದಂಥ ಶ್ರೀಮತಿ ಕವಿತಾ ಹೆಗಡೆಯವರು, ಹಾಗೆ ನಾಳಿನ ದಿನ ಇಲ್ಲಿ ಕಾರ್ಯಕ್ರಮವನ್ನು ನೀಡ್ತಾ ಇರುವಂಥ ವಿಜಯಪುರದ ಶ್ರೀಹರಿ ಕುಲಕರ್ಣಿಯವರು, ಈ ಎಲ್ಲ ಕಲಾವಿದ ಬಂಧುಗಳನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಎರಡೂ ದಿನಗಳ ಈ ಸಂಗೀತ ಸಮಾರೋಹದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿದಂಥವರು ಆರೋಹಿಯ ಎಲ್ಲ ಪಾಲಕ ಬಳಗ ಮತ್ತು ಶಿರಸಿಯ ಸಮಸ್ತ ಸಂಗೀತ ಅಭಿಮಾನಿ ಪೋಷಕ ಬಳಗ, ಆ ಎಲ್ಲ ಪಾಲಕರನ್ನು, ಪೋಷಕರನ್ನು, ಸಂಗೀತಾಸಕ್ತರನ್ನು ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನು ಈ ವೇದಿಕೆಯ ಮೇಲೆ ಮಿಂಚಲಿರುವವರು ನಮ್ಮೆಲ್ಲ ಎಳೆಯ ಪ್ರತಿಭೆಗಳು. ಸಂಗೀತ ಸಾಧನೆ ತುಂಬ ತಾಳ್ಮೆಯನ್ನು, ಸಮ ಸಂಯಮವನ್ನು ಮತ್ತು ನಿರಂತರ ಅಭ್ಯಾಸವನ್ನು ಬೇಡುವಂತಹ ಒಂದು ವಿದ್ಯೆ. ಸುಲಭವಾಗಿ ಕೈಗೆಟಕಬೇಕು ಅಂತಂದರೆ ದುರ್ಲಭ ಅಂತೇಳಿ ಹೇಳ್ಬೋದು. ಇವತ್ತು ನಾವು ನೋಡ್ತೀವಿ, ಸಾಮಾನ್ಯವಾಗಿ ಈ ತರಗತಿಗಳಿಗೆ ಬಂದ ತಕ್ಷಣ ಒಂದೋ ಎರಡೋ ಕ್ಲಾಸು, ಮೂರೋ ನಾಲ್ಕೋ ಕ್ಲಾಸ್ ಆದಮೇಲೆ ನಾನು ಏನು ರಿಯಾಲಿಟಿ ಶೋಗಳಿಗೆ ಹೋಗಬೇಕು, ಅಥವಾ ಇವತ್ತಂತೂ ಕೆರವೋಕೆಯ ಮಾಧ್ಯಮ ಬಂದಿದೆ, ಆ ಮಾಧ್ಯಮದಲ್ಲಿ ಚಲನಚಿತ್ರಗಳನ್ನು ಹಾಡಬೇಕು ಹೇಳುವಂತಹ ಒಂದಿಷ್ಟು ಮನಸ್ಥಿತಿಯೇ ನಮ್ಮ ನಡುವೆ ಕಾಣುತ್ತೆ. ಆದರೆ ಭಾಳ ಪ್ರಮುಖವಾಗಿ ನಾನೊಂದು ಹೇಳಲಿಕ್ಕೆ ಬಯಸ್ತೇನೆ. ಈ ವರ್ಷದ ನಮ್ಮ ಈ ಸಂಗೀತ ಸಮಾರೋಹದ ಕೊನೆಯ ಕಾರ್ಯಕ್ರಮವಾಗಿ ಒಂದು ಕಾರ್ಯಕ್ರಮ ಇದೆ. ಅದು ಬಹುಶಃ ಪಾಲಕರು ಮತ್ತು ಈ ಸಂಗೀತವನ್ನು ಅಭ್ಯಾಸ ಮಾಡಿ ಮಾಡುವಂಥವರೆಲ್ಲರೂ ಕೂಡ ಕೇಳಲೇಬೇಕಾದ ಕಾರ್ಯಕ್ರಮ. ಇವತ್ತು ಈ ಶಾಸ್ತ್ರೀಯ ಸಂಗೀತ ಹೇಳೋದು ಅದೊಂದು ದೊಡ್ಡ ಹೆಮ್ಮರ. ಅದರ ರೆಂಬೆ ಕೊಂಬೆಗಳು ಬಿಳಲುಗಳ ಉಪಾಧಿಯಲ್ಲಿ ಏನಿದೆ, ನಾವು ಕೇಳಿ ಅಥವಾ ಗುನುಗುಣಿಸ್ತಾ ಎಂಜಾಯ್ ಮಾಡುವಂಥ ಚಲನಚಿತ್ರ ಗೀತೆಗಳಿದೆ. ಹಾಗಾಗಿ ಈ ಹೆಮ್ಮರ ಇದನ್ನು ಸ್ವಲ್ಪ ಸಮರ್ಪಕವಾಗಿ ಅಭ್ಯಾಸ ಮಾಡಿದರೆ ಮುಂದೆ ಆ ಸಾಧನೆ ಅದು ಭಾಳ ಕಷ್ಟದ ಸಾಧನೆ ಅಲ್ಲ. ಹಾಗಾಗಿ ಈಗ ಒಂದು ಸಾರಿ ನಿಮಗೆ ಪಾಲಕರಿಗೆ ಅನಿಸ್ಬೋದು, ಇದು ಎಷ್ಟು ದಿನ ಅಪ್ಪ ಒಂದು ರಾಗವನ್ನು ಎಷ್ಟು ದಿನ ಅಭ್ಯಾಸ ಮಾಡೋದು, ಎಷ್ಟರವರೆಗೆ ಇದು ಮಾಡೋದು ಅಂತೇಳಿ. ನಿರಂತರವಾದಂತಹ ಅಭ್ಯಾಸ, ತಾಳ್ಮೆ, ಆ ಪರಿಶ್ರಮ ಖಂಡಿತವಾಗಿಯೂ ಮಗುವನ್ನು ಸಾಧನೆಗೆ ಪ್ರೇರೇಪಿಸ್ತದೆ. ಮತ್ತು ಇನ್ನೊಂದು ಭಾಳ ಪ್ರಮುಖವಾದ ಸಂಗತಿ, ಈ ಅಭ್ಯಾಸ ಒಂದು ನಿಮ್ಮ ಮಗುವಿನ ಶ್ರುತಿಯನ್ನು, ತಾಳವನ್ನು ಹೆಚ್ಚಿಸೋದ್ರ ಜೊತೆಗೆ ಇನ್ನೊಂದು ಅಂದರೆ ನಿಮಗೂ ಕೂಡ, ಅಂದರೆ ಮನೆಯಲ್ಲೂ ಕೂಡ ಆ ಕಲ್ಪನೆಯನ್ನು ಒದಗಿಸ್ತದೆ. ಮತ್ತೊಂದಿಷ್ಟು ಒಳ್ಳೆಯ ಸಂಗೀತವನ್ನು ಕೇಳುವ ಕೇಳುಗರು ಕೂಡ ಹೆಚ್ಚಾಗ್ತಾರೆ. ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ. ನಮ್ಮಲ್ಲಿ ಬಹುಶಃ ತರಗತಿಗಳಿಗೆ ಬಂದಾಗ ಮೇಡಮ್ ಹೇಳ್ತಾರೆ, ಪರ್ಫಾರ್ಮೆನ್ಸಿಗೆ ನಾವು ಆದ್ಯತೆ ಕೊಡುವುದಿಲ್ಲ ಅಂತೇಳಿ. ಯಾಕೆ ಅಂದರೆ ಇದೇ ಕಾರಣಕ್ಕೆ. ಒಂದೆರಡು ಕ್ಲಾಸ್ ಮಾಡೋದು, ಆಮೇಲೆ ವೇದಿಕೆಯಲ್ಲಿ ಏನೋ ಪರ್ಫಾರ್ಮೆನ್ಸ್ ಮಾಡಿಬಿಡೋದು, ನಾಲ್ಕು ಜನ ಚಪ್ಪಾಳೆ ತಟ್ತಾರೆ. ಆದರೆ ಏನಾಗತ್ತೆ, ಅಂತಿಮವಾಗಿ ಒಂದಿಷ್ಟು ನನಗೆಲ್ಲ ಬಂತು ಹೇಳುವಂಥ ಸ್ಥಿತಿಯಲ್ಲಿ ಮಗು ಅಥವಾ ಮಗುವಿನ ಪಾಲಕರು ಇರಬಾರದು ಅಂತೇಳಿ. ಸೊ ಇಂಥದ್ದೊಂದು ಅಪರೂಪದ ಅಭ್ಯಾಸವನ್ನು ಬೇಡುವಂತಹ ಶಾಸ್ತ್ರೀಯ ಸಂಗೀತದ ಆಸಕ್ತರಲ್ಲಿ ಸೇರಿದ್ದೀರಿ, ಪಾಲಕ ಬಂಧುಗಳಿದ್ದೀರಿ. ಸೊ ಇದನ್ನು ಇವತ್ತು ಯಾವುದೇ ವಿಶೇಷವಾದ ಅತಿಥಿಗಳಿಲ್ಲದೇ ನಾವು ಇದನ್ನು ಉದ್ಘಾಟಿಸ್ತಾ ಇದ್ದೀವಿ. ಈ ಆರೋಹಿ ಸಂಸ್ಥೆ ನಾವಿದನ್ನು ಪ್ರಾರಂಭವಾಗಿ ಇದು ಮೂರನೇ ವರ್ಷದ ಕಾರ್ಯಕ್ರಮ.
ನನ್ನ ಅಜ್ಜ ಶ್ರೀಯುತ ಕೇಶವ ಹೆಗಡೆ ಎಲೆಮನೆ ಮತ್ತು ನನ್ನ ಗುರುಗಳು, ಯಕ್ಷಗಾನದ ಗುರುಗಳು ಶ್ರೀಯುತ ಹೊಸತೋಟ ಮಂಜುನಾಥ್ ಭಾಗವತರು, ಇವರ ಮೂಲ ಪ್ರೇರಣೆ. ಆನಂತರ ಇದನ್ನು ಮುನ್ನಡೆಸಲಿಕ್ಕೆ ಸಂಗಾತಿಯಾಗಿ ದೀಪ ಸಿಕ್ಕಿದ ಮೇಲೆ ಶಾಸ್ತ್ರೀಯ ಸಂಗೀತದ ಮೂಲಕ ಅಧಿಕೃತವಾದ ರೂಪುರೇಷೆ ಇದು ಪಡ್ಕೊಂಡಿದೆ. ಈ ಸಂಗೀತ ಸಮಾರೋಹವನ್ನು ಉದ್ಘಾಟಿಸಿಕೊಡಬೇಕು ಅಂತೇಳಿ ನಮ್ಮ ಮನೆಯ ಹಿರಿಯರಿದ್ದಾರೆ ಇವತ್ತಿಲ್ಲಿ. ನನ್ನ ತಂದೆಯವರು ಶ್ರೀಯುತ ತಿಮ್ಮಯ್ಯ ಹೆಗಡೆಯವರು, ತಾಯಿಯವರಾದಂಥ ಶ್ರೀಮತಿ ಶಶಿಕಲಾ ಹೆಗಡೆಯವರು, ಹಾಗೆ ದೀಪಾ ಅವರ ತಂದೆಯವರಿದ್ದಾರೆ ಶ್ರೀಯುತ ರಮೇಶ್ ದೇಸಾಯಿಯವರು, ಹಾಗೆ ಅವರ ತಾಯಿಯವರಿದ್ದಾರೆ ಶ್ರೀಮತಿ ಗೌರಿ ದೇಸಾಯಿಯವರು, ಹಾಗೆ ದೀಪಾ ಮೇಡಮ್ ಅವರ ಸಂಗೀತ ಗುರುಗಳು ಸ್ವರಾತ್ಮ ಗುರುಕುಲವನ್ನು ನಡೆಸ್ತಾ ಇರುವಂಥ ಡಾಕ್ಟರ್ ಹರೀಶ್ ಹೆಗಡೆ ಅವರು ಆಗಮಿಸಿದ್ದಾರೆ. ಇವರೆಲ್ಲರೂ ಸೇರಿ ದೀಪ ಬೆಳಗಿಸಿ ತಾನ್ಪೂರವನ್ನು ವಾದಿಸೋದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರನ್ನೂ ಕೂಡ ನಾನು ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ನಮ್ಮ ಈ ಎರಡೂ ದಿನದ ಕಾರ್ಯಕ್ರಮವನ್ನು ಪಾಲಕ ಬಂಧುಗಳೇ ನಿರ್ವಹಿಸಿಕೊಡ್ತಾ ಇದ್ದಾರೆ. ಕಾರ್ಯಕ್ರಮದ ನಿರ್ವಹಣೆಯನ್ನು ಮಾಡಿಕೊಡಬೇಕು ಅಂತ ಶ್ರೀಮತಿ ಶಿಲ್ಪಾ ಇವರನ್ನು ಕೂಡ ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಈ ಮತ್ತೊಂದು ವಿಶೇಷ ಇದೆ. ಈ ಕಾರ್ಯಕ್ರಮದ ಪೂರ್ತಿ ವಿದ್ಯಾರ್ಥಿಗಳಿಗೆ ತಬಲಾದಲ್ಲಿ ನಮ್ಮ ಜೊತೆಗೆ ಶ್ರೀಯುತ ಶಿವರಾಮ ಹೆಗಡೆಯವರು ಸಹಕಾರ ನೀಡ್ತಾ ಇದ್ದಾರೆ. ನಿವೃತ್ತ ಶಿಕ್ಷಕರವರು, ಅವ್ರನ್ನ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಲಘು ಸಂಗೀತದ ಭಜನ್ ಪ್ರಕಾರದಲ್ಲಿ ಮತ್ತೋರ್ವ ನಮ್ಮ ವಿದ್ಯಾಲಯದ ಪಾಲಕ ಬಂಧುಗಳು, ಅವರು ಕೂಡ ಪ್ರಖ್ಯಾತರಾದಂಥ ಹಾಡುಗಾರರು ಶ್ರೀಯುತ ಶಂಭು ಹೆಗಡೆ ಸೋಮನಹಳ್ಳಿಯವರು ಸಹಕರಿಸ್ತಿದ್ದಾರೆ. ಅವ್ರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಈ ಆವರಣ, ನೆಮ್ಮದಿಯ ಆವರಣವನ್ನು ಇಷ್ಟು ಶಿಸ್ತಾಗಿ, ಇಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವಂಥ ಶ್ರೀಯುತ ವಿ ಪಿ ಹೆಗಡೆ ವೈಶಾಲಿ ಮತ್ತು ಅವರ ಬಳಗ ಇದೆ, ಅವ್ರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾ ಮತ್ತೊಮ್ಮೆ ದೀಪ ಬೆಳಗಲಿಕ್ಕೆ ನಮ್ಮ ತಂದೆಯವ್ರನ್ನ, ಮಾವನವ್ರನ್ನ, ಅತ್ತೆಯವರು ಅವ್ರು ಬರಬೇಕು ಅಂತ ಕೇಳ್ಕೊಳ್ತೇನೆ ವೇದಿಕೆಗೆ.
ದೀಪ ಬೆಳಗೋದ್ರ ಮೂಲಕ ಚಾಲನೆ ಕೊಟ್ಟಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ಡಾಕ್ಟರ್ ಹರೀಶ್ ಹೆಗಡೆ ಅವರು ಈಗ ತಂಬೂರದ ನಾದವನ್ನು ಹೊರಡಿಸೋದ್ರ ಮೂಲಕ ಅಧಿಕೃತವಾಗಿ ಈ ಸಂಗೀತೋತ್ಸವಕ್ಕೆ ಚಾಲನೆಯನ್ನು ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ರಿಗೂ ನಮಸ್ಕಾರ. ಇಂದು ಆರೋಹಿ ಸಂಸ್ಥೆಯ ವಿ ಸಂಗೀತ ಸಂಸ್ಥೆಯ ಮೂರನೇ ವಾರ್ಷಿಕೋತ್ಸವಕ್ಕೆ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ದೀಪ ಬೆಳಗುವುದರ ಮೂಲಕ ಶಾರದೆಯನ್ನು ನೆನೆಸಿಕೊಂಡು ಕಾರ್ಯಕ್ರಮವನ್ನು ಉದ್ಘಾಟಿ ಉದ್ಘಾಟಿಸಿಕೊಟ್ಟಂಥ ಎಲ್ರಿಗೂ ನಮಸ್ಕಾರವನ್ನು ಹೇಳ್ತಾ ಪ್ರಾರ್ಥನಾ ಗೀತೆಯನ್ನು ಪ್ರಾರಂಭಿಸೋಣ. ಪ್ರಾರ್ಥನಾ ಗೀತೆ ವಿದ್ಯಾಲಯದ ಮಕ್ಕಳಿಂದ ಹಾಗೂ ಪಾಲಕ ವೃಂದದವರಿಂದ ಎಲ್ಲರೂ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಗುರುಶಂಕರಗೊಲಿದವಳೆ ಶೃಂಗೇರಿ ಪುರವಾಸಿ, ಗುರುಶಂಕರಗೊಲಿದವಳೆ ಶೃಂಗೇರಿ ಪುರವಾಸಿ, ಚತುರ್ಮುಖನ ಪಟ್ಟದರಸಿಯೇ, ಚತುರ್ಮುಖನ ಪಟ್ಟದರಸಿ ಸಂಗೀತ ಜ್ಞಾನ ಸಿರಿ ಶಾರದೆ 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 ಶಾರದೆ. ತಾಯಿ ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ. ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ ಓ ಶಾರದೆ. ಪ್ರಕೃತಿಯ ಮಡಿಲಲ್ಲಿ ಕಣ್ಸೆಳೆವ ಗುಡಿಯಲ್ಲಿ, ಪ್ರಕೃತಿಯ ಮಡಿಲಲ್ಲಿ ಕಣ್ಸೆಳೆವ ಗುಡಿಯಲ್ಲಿ, ಸುತ್ತ ಹಸಿರಿನ ನಡುವೆ, ಸುತ್ತ ಹಸಿರಿನ ನಡುವೆ, ಗಿರಿವನದ ನಡುವೆ ಇರುವೆ ನೀನಲ್ಲಿ. ಶಾರದೆ ಶಾರದೆ ತಾಯಿ ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ. ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ ಓ ಶಾರದೆ. ಪ್ರಶಾಂತ ನೆಲದಲ್ಲಿ ನೀನಿರುವ ತಾಣದಲ್ಲಿ, ಪ್ರಶಾಂತ ನೆಲದಲ್ಲಿ ನೀನಿರುವ ತಾಣದಲ್ಲಿ, ಮುದ ನೀಡುವ ನೆಮ್ಮದಿ ಇರಲು, ಮುದ ನೀಡುವ ನೆಮ್ಮದಿ ನಿನ್ನ ದಿವ್ಯ ಸನ್ನಿಧಿ ಶಾರದೆ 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 ಶಾರದೆ. ತಾಯಿ ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ. ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ ಓ ಶಾರದೆ.
ಭಕ್ತಿಪೂರ್ವಕವಾಗಿ ಶಾರದೆಯನ್ನು ಸ್ತುತಿಸಿದಂಥ ಎಲ್ಲ ಮಕ್ಕಳು ಹಾಗೂ ಪಾಲಕ ವೃಂದದವರಿಗೆ ಧನ್ಯವಾದಗಳು.